ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ Chandu Kannada vlogsಗೆ welcome. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಬಫ್ ಬಂದಿದೆ. ಈ ರೀತಿ ಬಫ್ ಇಟ್ಬಿಟ್ಟು ಮೇಲೆ ಕೆಳಗಡೆ ನೀವು ಬಾರ್ಡರ್ನ ಅಟ್ಯಾಚ್ ಮಾಡಿಬಿಟ್ಟು ಯಾವ ರೀತಿ ಸ್ಲೀವ್ಸ್ನ ಹೊಲಿಯೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಪಫ್ ಬಂದಿದೆ ಅಂತ. ನೀವು ಅದರಲ್ಲೂ ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಇಲ್ಲಿ ಮಧ್ಯೆ ಲೇಸ್ ಕೊಟ್ಬಿಟ್ಟು ಸೈಡಲ್ಲಿ ಬಾರ್ಡರ್ ಕೂಡ ಕಟ್ಟಿದ್ದೀನಿ. ಇದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹಾಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಮೊದಲು ನಾನು ಬಾರ್ಡರ್ನ ಸಪ್ರೇಟ್ ಕಟ್ ಮಾಡಿಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಬಾರ್ಡರ್ಗೆ ಮಾತ್ರ ಲೈನಿಂಗ್ನ ತೊಗೊಂಡಿದ್ದೀನಿ. ನೀವು ಪೂರ್ತಿ ಕೂಡ ಲೈನಿಂಗ್ನ ತೊಗೋಬೋದು, ಬಟ್ ನಾನಿಲ್ಲಿ ಬಾರ್ಡರ್ಗೆ ಮಾತ್ರ ಲೈನಿಂಗ್ನ ತೊಗೊಂಡಿದ್ದೀನಿ. ಮೇಲ್ಭಾಗ ಹಾಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಬಫ್ ತುಂಬ ಚೆನ್ನಾಗಿ ಕಾಣಬೇಕು ಅಂದರೆ ಲೈನಿಂಗ್ ಹಾಕದೇ ಇದ್ದರೆ ತುಂಬ ಚೆನ್ನಾಗಿ ಹೈಲೈಟಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಗೆ ಲೈನಿಂಗ್ ಹಾಕದೆ ಹೊಲಿತಾ ಇದ್ದೀನಿ. ನೋಡಿ, ಈಗ ಮೊದಲು ನಾವು ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ನೀವು ಒಂದು ಸ್ವಲ್ಪ ಬಟ್ಟೆ ನಮಗೆ ಜಾಸ್ತಿ ಬೇಕಾಗುತ್ತೆ ಬಫ್ ಇಡ್ತೀವಿ ಅಂದರೆ, ನಮಗೊಂದು ನಾವೇನು ಮೆಸರ್ಮೆಂಟ್ಗೆ ಬಟ್ಟೆ ತೊಗೊತೀವಲ್ವ, ಅದಕ್ಕಿಂತ ನಮಗೆ ಒಂದು 10 ಇಂಚಷ್ಟು ಬಟ್ಟೆ ಎಕ್ಸ್ಟ್ರಾ ಬೇಕಾಗುತ್ತೆ. ಹಾಗಾಗಿ ನೋಡಿ, ಸ್ವಲ್ಪ ಬಟ್ಟೆ ನೋಡಿಕೊಂಡು ತೊಗೊಳ್ಳಿ, ಎಕ್ಸ್ಟ್ರಾ ತೊಗೋಬೇಕು. ಇಲ್ಲ ನಿಮಗೆ ಬಟ್ಟೆ ಸಾಲ್ಟೇಜ್ ಬರುತ್ತೆ ಅಂದರೆ ಪ್ಯಾಚ್ ಕೂಡ ಹಾಕೋಬೋದು ನೀವು. ಮೇಲ್ಭಾಗ ಒಂದು ಎರಡು ಸೈಡು ಕೂಡ ಅಷ್ಟೇ 5-5 ಇಂಚಷ್ಟು ಎಕ್ಸ್ಟ್ರಾ ನೀವು ಬಟ್ಟೆನ ಇಟ್ಕೊಂಡ್ರೆ ನಿಮಗೆ ಬಫ್ ಕೊಡೋದಕ್ಕೆ ತುಂಬಾ ಚೆನ್ನಾಗೇ ಬರುತ್ತೆ. 3 ಇಂಚ್ ಕೂಡ ಇಟ್ಕೊತಾರೆ ಕೆಲವೊಬ್ಬರು, ಬಟ್ 5 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಬಟ್ಟೆ ನಾವು ನಮಗೆ ಬಫು ಚೆನ್ನಾಗೇ ಕೂರುತ್ತೆ, ಜಾಸ್ತಿ ಬಫ್ ಕೂಡ ಬರುತ್ತೆ. ನೋಡಿ, ನಾನು ಮೊದಲು ಇಲ್ಲಿ 5 ಇಂಚ್ಗೆ ಒಂದು ಮಾರ್ಕ್ ಮಾಡಿದ್ದೀನಿ. ಈ ಮಾರ್ಕಿಂದ ಕೆಳಗಡೆ ಭಾಗಕ್ಕೆ ನಾವು ಸ್ಲೀವ್ಸ್ ಏನು ಮಾರ್ಕ್ ಇದೆ ಅದನ್ನು ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಅಗಲ ಬಂದು 5 ಇಂಚು ತೊಗೊಂಡಿದ್ದೀನಿ. ಅಗಲ ಮೇಲೆ ಬಫ್ 5 ಇಂಚು ಇಡ್ತಾ ಇದ್ದೀನಿ, ಹಾಗೆ ಬಾರ್ಡರ್ ಕೂಡ 5 ಇಂಚು ಇಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, 5 ಇಂಚಷ್ಟು ಎಕ್ಸ್ಟ್ರಾ ಬಟ್ಟೆ ತೊಗೊಂಡು ಅದರಿಂದ ಕೆಳಗಡೆ ಭಾಗ 10 ಇಂಚಷ್ಟು ಬಟ್ಟೆನ ತೊಗೊಂಡಿದ್ದೀನಿ. ಇದು ಬಂದು ನಮಗೆ ಸ್ಲೀವ್ಸು ಲೆಂತ್ ಬರುತ್ತೆ. ಸ್ಲೀವ್ಸ್ದು ಅಂದರೆ ಹಾರ್ಮೋಲ್ ಬರುತ್ತಲ್ಲ, ಅದು ಲೆಂತ್ ಬರುತ್ತೆ. 10 ಇಂಚ್ ತೊಗೊಂಡಿದ್ದೀನಿ. ನೋಡಿ, ಒಂದು 2 ಇಂಚಷ್ಟು ಈ ರೀತಿ ಸ್ಟ್ರೈಟ್ ಮಾರ್ಕ್ ಮಾಡಿಕೊಂಡು ಇನ್ನು ಮಿಕ್ಕಿದ್ದು ಈ ರೀತಿ ಶೇಪ್ನ ಕೊಟ್ಕೊತಾ ಇದ್ದೀನಿ. ನಾನು ಏದು 5 ಇಂಚಿಂದ ಕೆಳಗಡೆ ಮಾರ್ಕ್ ಮಾಡಿದ್ದೀನಲ್ವ, ಅಲ್ಲಿಗೆ ಮಾತ್ರ ಕೊಟ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಮೇಲ್ಭಾಗ 5 ಇಂಚಷ್ಟು ಬಫ್ಗೋಸ್ಕರ ಎಕ್ಸ್ಟ್ರಾ ಆಗಿ ಬಿಟ್ಟಿರೋದು. ಈಗ ನೋಡಿ, ಆ ಸೈಡು ನೀಟಾಗಿ ಒಂದೇ ಸಮ ಬಟ್ಟೆನ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ನಾನು ಆಲ್ರೆಡಿ ಮಾರ್ಕೆಲ್ಲ ಮಾಡಿದ್ದೀನಲ್ವ, ಈಗ ಅದೇ ಮೆಸರ್ಮೆಂಟ್ಗೆ ನೀಟಾಗಿ ಸ್ಲೀವ್ಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕು. ಮೇಲ್ಭಾಗ 5 ಇಂಚಷ್ಟು ಬಟ್ಟೆನ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಟಕ್ಸ್ ಪಾಯಿಂಟ್ ಕೂಡ ಮಾಡ್ಕೊಳ್ಳಿ. ನೋಡಿ, ಇದು ನಿಮಗೆ ಕರೆಕ್ಟಾಗಿ ಕೆಳಗಡೆ ಪಾಯಿಂಟ್ ಅಲ್ವ, ಹಾಗಾಗಿ ಅಲ್ಲೂ ಮೇಲ್ಭಾಗ ಮತ್ತು ಕೆಳಗಡೆ ಒಂದು 3 ಇಂಚ್ಗೆ ಒಂದು ಈ ರೀತಿ ಟಕ್ಸ್ನ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ನಾವು ಸ್ಟಿಚಿಂಗ್ ಮಾಡುವಾಗ ನಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಆ ರೀತಿ ನೀವು ಅದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ, ನಾನು ಏನು ಕೆಳಗಡೆ 3 ಇಂಚ್ಗೊಂದು ಕಟ್ ಮಾಡಿದ್ದೆ ಅಲ್ವಾ, ಅಲ್ಲಿಂದ ನೋಡಿ ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ, ಅಲ್ಲಿಂದ ಈ ರೀತಿ ಬಫ್ನ ಕೊಟ್ಕೊತ ಬರ್ತಾ ಇದ್ದೀನಿ ನೋಡಿ. ಈ ರೀತಿ ಚಿಕ್ಕ ಚಿಕ್ಕದಾಗೆ ಬಫ್ನ ಕೊಡಬೇಕು, ತುಂಬ ದೊಡ್ಡದಾಗಿ ಕೊಡಬೇಡಿ. ನಿಮಗೆ ಈ ರೀತಿ ಕೈಯಲ್ಲೇ ಬರುತ್ತೆ ಅಂದರೆ ಕೊಟ್ಕೊಳ್ಳಿ, ಇಲ್ಲಾಂದರೆ ನೀವು ಈ ಹೊಲಿಗೆ ಬಿಚ್ಚೋದೊಂದು ಬರುತ್ತೆ ಆ ಥರದ್ದು ಅದರಲ್ಲಿ ಕೂಡ ನೀವು ಕೊಟ್ಕೋಬೋದು. ಚಿಕ್ಕ ಚಿಕ್ಕದಾಗಿ ಆದಷ್ಟು ಈ ರೀತಿ ಆ ಪ್ಲೇಟ್ಸ್ನ ಕೊಟ್ಕೊಳ್ಳಿ. ಈ ರೀತಿ ತುಂಬಾ ಚಿಕ್ಕ ಚಿಕ್ಕದಾಗೇನೆ ಕೊಡಬೇಕು ನೀವು, ತುಂಬ ದೊಡ್ಡದಾಗಿ ಕೊಡಬೇಡಿ, ತುಂಬ ದಪ್ಪ ಕೊಟ್ಬಿಟ್ಟರೆ ಚೆನ್ನಾಗಿ ಕಾಣೋದಿಲ್ಲ. ಹಾಗೆ ಬಟ್ಟೆ ಕೂಡ ಅಷ್ಟೇ, ನೀವು ಯಾವ ರೀತಿ ಬಟ್ಟೆ ತೊಗೊಂಡಿದ್ದೀರಾ ಅನ್ನೋದ್ರ ಮೇಲೆ ನಿಮಗೆ ಬಫು ಚೆನ್ನಾಗಿ ಕಾಣುತ್ತೆ. ಸಾಫ್ಟ್ ಇದು ಸಿಲ್ಕ್ ಬರುತ್ತಲ್ಲ, ಸಾಫ್ಟ್ ಸಿಲ್ಕು ಆ ಥರ ಸ್ಯಾರಿ ಇದು, ಹಾಗಾಗಿ ತುಂಬಾ ಚೆನ್ನಾಗಿ ಕೂರುತ್ತೆ. ರಫ್ ಇರೋ ಬಟ್ಟೆಲೆಲ್ಲ ಸ್ವಲ್ಪ ಕೊಡೋದು ಕಷ್ಟ ಆಗುತ್ತೆ, ಈ ಥರ ಬಫ್ ಎಲ್ಲ ಇಡೋದು ರಫ್ ಇದ್ದರೆ ಬಟ್ಟೆ ಕಷ್ಟ ಆಗುತ್ತೆ ನೋಡಿ. ಈ ರೀತಿ ನೀಟಾಗಿ ಕೊಟ್ಕೋಬೇಕು. ನಾವೇನು ಮೆಸರ್ಮೆಂಟ್ ನೋಡಿ, ಈಗೂ ಕೂಡ ಅಷ್ಟೇ 10 ಇಂಚ್ ಬರ್ತಾ ಇದೆ ನೋಡಿ ಕರೆಕ್ಟಾಗಿ. ಈ ರೀತಿ 10 ಇಂಚ್ ಬರೋ ರೀತಿ ನೀಟಾಗಿ ನೀವು ನೆರಿಗೆನ ಕೊಟ್ಕೋಬೇಕು ನೋಡಿ. ನೆರಿಗೆ ಎಲ್ಲ ಕೊಟ್ಟಿದ್ದೆಲ್ಲ ಆಯ್ತಲ್ವ. ನೆಕ್ಸ್ಟ್ ಈಗ ನಾವು ಈ ಸೈಡು ಇನ್ನೊಂದು ಸೈಡು ಕೂಡ ಉಲ್ಟಾ ಕೊಡ್ಬೇಕು ನಾವು ನೋಡಿ. ಈಗ ಆ ಕಡೆ ಕೊಟ್ವಲ್ಲ, ಆ ಕಡೆ ಅದಕ್ಕೆ ಆಪೋಸಿಟ್ ಸೈಡಲ್ಲಿ ಈ ಸೈಡು ನಾವು ನೆರಿಗೆನ ಕೊಟ್ಕೋಬೇಕು ನೋಡಿ. ಇದಕ್ಕೆ ಆಪೋಸಿಟ್ ಸೈಡ್ ಫಸ್ಟ್ ಕೊಟ್ಟಿರ್ತೀವಲ್ಲ, ಅದಕ್ಕೆ ನಾವು ಆಪೋಸಿಟಾಗಿ ತಿರುಗಿಸ್ಕೊಂಡು ಮತ್ತೆ ಮಾಮೂಲಿನೇ ಕೊಟ್ಕೊಂಡು ಬಂದರೆ ಅದು ಆಪೋಸಿಟ್ ಸೈಡ್ ಬರುತ್ತೆ. ಸೇಮ್ ಸೈಡ್ ನೀವು ಕೊಟ್ಟರೆ ಅಂದರೆ ನಿಮಗೆ ಬಫು ಸ್ಟ್ರೈಟ್ ಲೈನ್ಸ್ ಥರ ಕಾಣುತ್ತೆ. ಈ ರೀತಿ ಮೇಲೆ ಬಫು ಕೂರೋದಿಲ್ಲ, ಸ್ಟ್ರೈಟ್ ಲೈನ್ಸ್ ಥರ ಬರುತ್ತೆ. ಆ ಥರ ಕೂಡ ಕೆಲವೊಬ್ಬರು ಹೊಲಿಸ್ಕೊತಾರೆ, ಅವರವರ ಇಷ್ಟ, ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊತಾರೆ. ಬಟ್ ಈ ರೀತಿ ಆಪೋಸಿಟ್ ಕೊಡೋದ್ರಿಂದ ನಿಮಗೆ ಬಫು ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಈ ರೀತಿ ಉಬ್ಬಿರುತ್ತೆ ಮೇಲ್ಭಾಗ. ಹಾಗಾಗಿ ನೋಡಿ ಈಗ ಆಪೋಸಿಟ್ ಸೈಡು ಕೂಡ ಅಷ್ಟೇ, ನಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಮಾತ್ರ ಈ ರೀತಿ ಬಫ್ನ ಕೊಟ್ಕೋಬೇಕು. ಆ ಕಡೆ 3 ಇಂಚು, ಈ ಕಡೆ 3 ಇಂಚಷ್ಟು ಕೊಟ್ಟರೆ ನಮಗೆ ಒಂದು 6 ಇಂಚಷ್ಟು ಅಗಲ ಬಂದರೆ ಸಾಕಾಗುತ್ತೆ. ಯಾಕೆಂದರೆ ಮೇಲೆ ಭುಜದ ಹತ್ರ ಕಾಣಬೇಕಲ್ವ ನಮಗೆ, ಹಾಗಾಗಿ ಒಂದು 6 ಇಂಚಷ್ಟು ಬಫ್ನ ಈ ರೀತಿ ನಾವು ಹೊಲ್ಕೊಂಡ್ರೆ ನಮಗೆ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣುತ್ತೆ ನೋಡಿ. ಈಗ ಇದು ಫುಲ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇದು ಫುಲ್ ಕೊಟ್ಕೊಂಡಿದ್ದೆಲ್ಲ ಆಯ್ತಲ್ವ. ಈಗ ಕೆಳಗಡೆಗೆ ನಾವು ಬಾರ್ಡರ್ನ ಅಟ್ಯಾಚ್ ಮಾಡಬೇಕು. ಬಾರ್ಡರ್ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀನಿ ನೋಡಿ. ಬಾರ್ಡರ್ ಪೀಸ್ ತೊಗೊಂಡಿದ್ದೀನಲ್ವ, ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಲೈನಿಂಗ್ ಕೂಡ ಕಟ್ ಮಾಡ್ಕೋಬೇಕು. ಲೈನಿಂಗ್ನ ಕಟ್ ಮಾಡಿಬಿಟ್ಟು ಮೊದಲು ನಾವು ಅದಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ಫಸ್ಟು ನಾವು ಉಲ್ಟಾ ಮಾಡಿಬಿಟ್ಟು ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ ಈ ರೀತಿ ಒಂದು ಸೈಡ್ ನಾವು ಈ ರೀತಿ ಒಂದು ಸ್ಟಿಚಸ್ನ ಹಾಕೋಬಿಟ್ಟು ಉಲ್ಟಾ ಹಾಕ್ಕೊಂಡು ಮೇಲ್ಭಾಗ ಒಂದು ಕಿನ್ನರಿನ ಹಾಕ್ಕೊಂಡ್ರೆ ನಮಗೆ ಆ ಕಡೆ ಫಸ್ಟ್ ಕೆಳಗಡೆ ಭಾಗ ಫಿನಿಶಿಂಗ್ ಬರುತ್ತೆ ನೋಡಿ. ಆ ಎಕ್ಸ್ಟ್ರಾಸ್ ಏನಿರುತ್ತಲ್ವ, ಇದು ಬಟ್ಟೆ ತುಂಬಾ ಎಳೆಳೆ ಬಿಚ್ಕೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಆ ಬಟ್ಟೆ ಸ್ವಲ್ಪ ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿರ್ರಿ ನೋಡಿ. ಈಗ ಈ ರೀತಿ ಆಯ್ತಲ್ವ. ಈಗ ಈ ರೀತಿ ಉಲ್ಟಾ ಮಾಡಿ ಒಂದು ಸ್ಟಿಚ್ ಹಾಕೋಬೇಕು ಮೇಲ್ಭಾಗ ಕಿನ್ನರಿ, ಆಮೇಲೆ ಕಿನ್ನರಿನ ಹಾಕೊಳ್ಳೋಣ. ನೆಕ್ಸ್ಟ್ ನೋಡಿ ಈ ಪೀಸ್ ಇರುತ್ತಲ್ವ ನೋಡಿ, ಇದನ್ನು ಆಪೋಸಿಟ್ ನೋಡಿ ಈ ರೀತಿ ಆಪೋಸಿಟ್ ಸೈಡ್ ಹಾಕ್ಕೊಂಡು ನೀಟಾಗಿ ಒಂದು ಸ್ಟಿಚಸ್ನ ಹಾಕ್ಕೊಳ್ಳಿ. ಮೊದಲು ಈ ರೀತಿ ಒಂದು ಸ್ಟಿಚಸ್ನ ಹಾಕ್ಕೊಳ್ಳಿ.
ಕರೆಕ್ಟಾಗಿ ಸೆಂಟರ್ ಪಾರ್ಟ್ಗೆ ಬರೋ ರೀತಿ ಹಾಕ್ಕೋಬೇಕು. ತುಂಬ ವೇರಿಯೇಷನ್ ಮಾಡ್ಕೋಬೇಡಿ. ನೀವು ಸೆಂಟರ್ ಪಾಯಿಂಟ್ನ ಮಾರ್ಕ್ ಮಾಡಿಕೊಂಡು ಸೆಂಟರ್ಗೆ ಬರೋ ರೀತಿಯೇ ಹಾಕ್ಕೋಬೇಕು. ನಾವು ಬಫ್ನ ಸ್ಟಿಚ್ ಮಾಡಿರ್ತೀವಲ್ವ, ಅದು ಕೂಡ ಅಷ್ಟೇ ಆ ಕೆಳಗಡೆ ಬಾರ್ಡರಲ್ಲಿ ಸೆಂಟರ್ಗೆ ಸೆಂಟರ್ ಪಾಯಿಂಟ್ ಮ್ಯಾಚ್ ಆಗಬೇಕು. ಆ ರೀತಿ ಹಾಕ್ಕೊಂಡು ಈ ರೀತಿ ಒಂದು ಸ್ಟಿಚಸ್ನ ಹಾಕ್ಕೊಳ್ಳಿ ಮೊದಲು. ನೋಡಿ, ಈ ರೀತಿ ಆದಮೇಲೆ ನೋಡಿ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೆಕ್ಸ್ಟ್ ನೋಡಿ, ಅದು ಬಫ್ ಇದೆಯಲ್ಲ, ಅದನ್ನು ಈ ಮೈನ್ ಪೀಸ್ ಇರುತ್ತಲ್ಲ ಅದ್ರ ಮೇಲ್ಭಾಗ ನೋಡಿ ಈ ರೀತಿ ಹಾಕ್ಕೊಂಡು ಅದು ಒಳಗಡೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಲೈನಿಂಗು ಮತ್ತು ಕೆಳಗಡೆ ಬಾರ್ಡರ್ ಕಟ್ಟಿದ್ವಲ್ಲ ಅದನ್ನು ಕೂಡ ಈಗ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಮೊದಲೇ ನಾನು ಜಾಯಿಂಟ್ ಮಾಡಿಲ್ಲ. ಆ ಬಫ್ನ ಈ ರೀತಿ ಒಳಗಡೆ ಹಾಕ್ಬಿಟ್ಟು ಬ್ಯಾಕ್ ಸೈಡಿಂದನೇ ಒಂದು ಸ್ಟಿಚಸ್ನ ಹಾಕ್ಬಿಟ್ಟು ಆಮೇಲೆ ಸೈಡಿಂದ ಓಪನ್ ಮಾಡ್ಕೋಬೋದು. ಬಫ್ ಕೊಟ್ಟಿದ್ದೀವಲ್ಲ ಮೇಲ್ಭಾಗ, ಅದನ್ನು ಈ ರೀತಿ ಒಳಗಡೆ ಹಾಕ್ಬಿಟ್ಟು ನೀವು ಬೆಲ್ಟ್ ಪಟ್ಟಿ ಎಲ್ಲ ಹೊಲಿತೀರಲ್ವ, ಆ ರೀತಿಯೇ ಈಸಿಯಾಗಿ ಹೊಲ್ಕೊಳ್ಳಿ. ಬೆಲ್ಟ್ ಪಟ್ಟಿ ಹೊಲಿತೀವಲ್ವ, ಸೇಮ್ ಅದೇ ಮೆಥಡಲ್ಲೇ ಬರುತ್ತೆ ಇದು. ಈ ರೀತಿ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಕೂಳೆ ಇರುತ್ತಲ್ಲ ಅದು ಕಾಣೋದಿಲ್ಲ, ಅದೆಲ್ಲ ಒಳಗಡೆ ಹೋಗುತ್ತೆ. ಹಾಗಾಗಿ ಈ ರೀತಿ ಮೆಥಡ್ನ ಫಾಲೋ ಮಾಡಿ. ನೋಡಿ, ಈಗ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಸೈಡಿಂದ ಓಪನ್ ಮಾಡಿಕೊಂಡ್ರೆ ಮೇಲ್ಭಾಗ ಬಫ್ ಕೊಟ್ಟಿದ್ನಲ್ಲ ಅದೆಲ್ಲ ಹೊರಗಡೆ ಬರುತ್ತೆ. ಹಾಗೆ ನೋಡಿ, ಬ್ಯಾಕ್ ಸೈಡು ಕೂಡ ಅಷ್ಟೇ, ಯಾವುದೇ ಒಂದು ಜಾಯಿಂಟಿಂಗು ಮಾಡಿದ್ದೀವಿ ಅನ್ನೋದು ಏನೂ ಗೊತ್ತೇ ಆಗೋದಿಲ್ಲ. ಏಕೆಂದರೆ ಅದು ಕೂಳೆ ಎಲ್ಲ ಏನಿರುತ್ತಲ್ವ ಜಾಯಿಂಟ್ ಮಾಡಿರೋ ಪೀಸು ಅದೆಲ್ಲನೂ ಒಳಗಡೆ ಹೋಗಿರುತ್ತೆ. ಹಾಗಾಗಿ ನೀಟಾಗಿ ನೆಕ್ಸ್ಟ್ ಈಗ ಮೇಲ್ಭಾಗ ಒಂದೊಂದು ಈ ರೀತಿ ಸ್ಟಿಚಸ್ನ ಹಾಕ್ಕೊಳ್ಳಿ. ಅದ್ರ ಮೇಲ್ಭಾಗನೇ ಬರಬೇಕು ನೋಡಿ. ಆ ಎಡ್ಜಲ್ಲಿ ಕಿನ್ನರಿನ ಹೊಡಿಬೇಕಾಗುತ್ತೆ ನಾವು. ನೋಡಿ, ಈ ರೀತಿ ನೀಟಾಗಿ ನೀವು ಅಲ್ಲೂ ಕೂಡ ಅಷ್ಟೇ ಒಂದು ಲೇಯರ್ ಲೇಸ್ನ ಅಟ್ಯಾಚ್ ಮಾಡ್ಬೋದು. ತುಂಬ ಗ್ರ್ಯಾಂಡ್ ಆಗಿಬಿಡುತ್ತೆ ಅಂತೇಳಿ ನಾನು ಒಂದು ಲೇಯರ್ ಮಾತ್ರ ಮೇಲ್ಭಾಗ ಲೇಸ್ನ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಇಲ್ಲಿ ಈಗ ಮತ್ತೆ ಒಂದು ಸ್ಟಿಚಸ್ನ ಹಾಕ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಈ ರೀತಿ ನೀಟಾಗಿ ಒಂದು ಸ್ಟಿಚಸ್ನ ಹಾಕೋಬೇಕು. ನೆಕ್ಸ್ಟ್ ಇಲ್ಲಿ ನೀವು ಒಂದು ಲೇಸ್ ಕೂಡ ಅಟ್ಯಾಚ್ ಮಾಡ್ಬೋದು. ನೋಡಿ, ಈಗ ಯಾವ ರೀತಿ ಬಂದಿದೆ ಬಫ್ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ನಾನು ಒಂದ್ಸರಿ ಮೆಜರ್ಮೆಂಟ್ನ ತೊಗೊತಾ ಇದ್ದೀನಿ, ನಮ್ಮ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ಬಂದಿದೆಯಾ ಅಂತ. ಹಾಗೆ ನೋಡಿ, ಇನ್ನೊಂದು ಸೈಡ್ದು ಕೂಡ ಇನ್ನೊಂದು ಮೆಥಡಲ್ಲಿ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಮೊದಲು ಈ ರೀತಿ ಕೆಳಗಡೆ ಭಾಗ ಫ್ರಿಲ್ನ ಸ್ಟಿಚ್ ಮಾಡ್ಕೊಂಡ್ಮೇಲೆ ಮೇಲ್ಭಾಗ ಫುಲ್ ಎಲ್ಲ ಫಿನಿಶಿಂಗ್ ಆದಮೇಲೆ ಕೂಡ ಮೇಲ್ಭಾಗನ ಈ ರೀತಿ ಬಫ್ನ ಕೊಟ್ಕೋಬೋದು. ನೆರಿಗೆನ ನಿಮಗೆ ಯಾವ ರೀತಿ ಈಸಿ ಅನ್ನಿಸ್ತೈತೆ ಆ ರೀತಿ ಕಟ್ಕೋಬೋದು. ಮೊದಲೇ ಕೊಟ್ಬಿಟ್ಟು ಆಮೇಲೆ ಕೆಳಗಡೆ ಪಟ್ಟಿನ ಕಟ್ಬೋದು, ಇಲ್ಲ ಕಟ್ಬಿಟ್ಟು ಆಮೇಲೆ ನೀವು ಬಫ್ನ ಕೊಡ್ಬೋದು. ನೋಡಿ, ಎರಡು ಸೈಡ್ದು ಕೂಡ ಈಗ ರೆಡಿ ಆಯಿತು. ಈ ಸೈಡು ಕೂಡ ಅಷ್ಟೇ ರೆಡಿ ಮಾಡಿಕೊಂಡೆ. ಈಗ ಎರಡು ಕೂಡ ಅಷ್ಟೇ ಈ ರೀತಿ ಬಫ್ನ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಒಂದ್ಸರಿ ಮೆಜರ್ಮೆಂಟ್ನ ನೋಡಿಕೊಂಡು ನಾವು ಮೆಜರ್ಮೆಂಟ್ಗೆ ಕರೆಕ್ಟಾಗಿ ಸ್ಲೀವ್ಸ್ನ ಕಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಸ್ವಲ್ಪ ಆ ಶೇಪ್ ಎಲ್ಲ ಹೋಗಿರುತ್ತೆ, ನಾವು ಬಫ್ ಇಟ್ಟಾಗ ಒಂದು ಶೇಪ್ ಬರುತ್ತಲ್ವ, ಹಾಗಾಗಿ ನೀಟಾಗಿ ಇನ್ನೊಂದು ಸರಿ ಈ ರೀತಿ ಮೆಜರ್ಮೆಂಟು ತೊಗೊಂಡು ಆ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ನಾವು ಬಫ್ ಸ್ಲೀವ್ಸ್ ಏನಿರುತ್ತಲ್ವ, ಆ ಸ್ಲೀವ್ಸ್ನ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ, ಎರಡು ಸೈಡು ಕೂಡ ಅಷ್ಟೇ ಸೇಮ್ ಅದೇ ರೀತಿಯೇ ನಾನು ಸ್ಲೀವ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಬಾರ್ಡರ್ನ ಜಾಯಿಂಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಬಾರ್ಡರ್ನ ಗೋಲ್ಡ್ ಅಥವಾ ನೀವು ಸೀರೆದು ಯಾವ ಕಲರ್ ಇದೆ ಅದನ್ನು ನೋಡ್ಕೊಂಡು ಒಂದು ಬಾರ್ಡರ್ನ ಜಾಯಿಂಟ್ ಮಾಡಿದರೆ ಇನ್ನೂ ತುಂಬಾ ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ. ಕೆಳಗಡೆ ಕೂಡ ಅಟ್ಯಾಚ್ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಸೆಂಟರ್ಗೆ ಮಾತ್ರ ಈ ರೀತಿ ಮಧ್ಯದಲ್ಲಿ ಅಟ್ಯಾಚ್ನ ಮಾಡ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದು ಹೇಗೆ ಬಂದಿದೆ ಬಫ್ ಡಿಸೈನ್ ಅಂತ ಕೂಡ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿರೋದಿಲ್ಲ, ಹಾಗೆ ವಿಡಿಯೋ ನೋಡ್ತೀರಾ, ಒಂದು ಲೈಕ್ ಕೊಟ್ಟಿರೋದಿಲ್ಲ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗೇ ಬಂದಿದೆ. ನಾನು ಇದು ಕಸ್ಟಮರ್ದು ಬ್ಲೌಸು, ಅವ್ರು ಕೂಡ ಅಷ್ಟೇ ತುಂಬಾ ಇಷ್ಟಪಟ್ಟರು, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಅಂದರು. ದಯವಿಟ್ಟು ಹಾಗೆ ನನ್ನ ವ್ಯೂವರ್ಸ್ ಕೂಡ ಅಷ್ಟೇ, ನೀವು ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಒಂದು ಕಮೆಂಟಿಂದ ನಮಗೂ ಕೂಡ ಒಂದು ಪ್ರೋತ್ಸಾಹ ಸಿಗುತ್ತೆ. ಓಕೆ, ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.